ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯದ ಅರಭಾವಿ ಕ್ಷೇತ್ರದ ಜನಪ್ರಿಯ ಶಾಸಕ ಬಾಲಚಂದ್ರ ಜಾರಕಿಹೊಳಿ. ಯಾಕೆಂದರೆ ಇವರು ಕುಮಾರಸ್ವಾಮಿ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿ ಅನೇಕ ಶಿಕ್ಷಣ ಸರ್ಕಾರಿ ಕೇಂದ್ರಗಳನ್ನ ತಯಾರು ಮಾಡಿದಂಥ ಒಬ್ಬ ಧೀಮಂತ ನಾಯಕ, ಜನಪ್ರಿಯರಾಗಿದ್ದಾರೆ. ಈಗ ಅವರು ಕೊರೋನಾ ಸಂತ್ರಸ್ತರ ನೋವು ನಿವಾರಣೆಗಾಗಿ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ನಿನ್ನೆ ಮೂಡಲಗಿಯಲ್ಲಿ ಅಧಿಕಾರಿಗಳ ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಜೊತೆ ಅಲ್ಲಿಯ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಸೂಕ್ತ ನಿರ್ದೇಶನಗಳನ್ನು ನೀಡ್ತಾರೆ. ಅನೇಕ ಆಕ್ಸಿಜನ್ಗಳನ್ನ ತಂದಿದ್ದಾರೆ. ಕೊರೋನಾ ಪೀಡಿತರಿಗೆ ಯಾವುದೇ ತೊಂದರೆ ಆಗಬಾರ್ದು, ಬಿಸಿ ಬಿಸಿ ಆಹಾರ ಸಿಗಬೇಕು ಅವ್ರಿಗೆ, ಅವರು ಯಾವುದೇ ನೋವಿನಿಂದ ಬಳಲಬಾರ್ದು. ಸರ್ಕಾರ ಆ ಸತ್ತವರ ಕುಟುಂಬಕ್ಕೂ ಸಹಿತ ಒಂದೊಂದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದೆ ಯಡಿಯೂರಪ್ಪನ ಸರ್ಕಾರ. ಆ ಜನರಿಗೆ ಅದು ತಲುಪಬೇಕು. ಮತ್ತು ಯಾವ ರೀತಿ ಬಾಲಚಂದ್ರ ಜಾರಕಿಹೊಳಿ ತಮ್ಮ ಕ್ಷೇತ್ರಾದ್ಯಂತ ಪ್ರತಿ ಗ್ರಾಮದ ಪ್ರತಿ ಧುರೀಣರ ಎಷ್ಟು ಜನ ರೋಗ ಪೀಡಿತರಾಗಿದ್ದಾರೆ, ಅದಕ್ಕೆ ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು, ತಮ್ಮ ಕ್ಷೇತ್ರದಲ್ಲಿ ಯಾವುದೇ ತೊಂದರೆ ಆಗಬಾರ್ದು, ನನ್ನ ಕ್ಷೇತ್ರದ ಜನತೆಗೆ ಆ ತೊಂದರೆ ಆದರೆ ನಿಮ್ಮನ್ನು ಗುರಿ ಮಾಡ್ತೀನಿ ಅಂತ ಅಧಿಕಾರಿಗಳಿಗೆ ಎಚ್ಚರಿಕೆಯೂ ಸಹಿತ ಕೊಡ್ತಾರೆ. ಆ ಎಚ್ಚರಿಕೆ ಕೊಟ್ಟ ತಕ್ಷಣ ಆ ಅರಭಾವಿ ಕ್ಷೇತ್ರದ ಜನಪ್ರಿಯ ಶಾಸಕ ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಯಾವ ರೀತಿ ಅಲ್ಲಿ ಜನರ ಜೊತೆ ಮಾತನಾಡಿದ್ದಾರೆ, ಅಲ್ಲಿ ಏನು ಸಭೆ ಮಾಡಿದ್ದಾರೆ, ಆ ಚಿತ್ರವನ್ನು ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಈಗ ಎರಡನೆಯ ಸುದ್ದಿಗೆ ಬರ್ತೇನೆ ವೀಕ್ಷಕರೇ. ಈಗ ನೋಡಿ, karnataka ರಾಜ್ಯದ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದ satish jarkiholi ಮಿಂಚಿನ ಸಂಚಾರ. ಎಲ್ಲಿಂದ ಮಿಂಚಿನ ಸಂಚಾರ ಮಾಡ್ತಾರೆ? ಅಥಣಿಗೆ ಹೋಗ್ತಾರೆ. ನಿನ್ನೆ ಅಥಣಿಯಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು, ವೈದ್ಯರು, ಅಲ್ಲಿ ಆಶಾ ಕಾರ್ಯಕರ್ತರು, ಅಲ್ಲಿ ಸಿಬ್ಬಂದಿ ವರ್ಗದ ಜೊತೆ ಈ ಕೊರೋನಾದಲ್ಲಿ ಏನೇನು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡಿದ್ದೀರಿ, ಯಾವ ಪರಿಣಾಮಕಾರಿ ಕ್ರಮ ತೆಗೆದುಕೊಂಡಿದ್ದೀರಿ, ಅದಕ್ಕೆ ಏನು ಚಿಕಿತ್ಸೆ ಅಂತ ಸ್ಪಂದಿಸ್ತಾ ಇದ್ದಾರೆ ಜನ. ಅಲ್ಲಿ ವಿಚಾರ ವಿನಿಮಯ ಮಾಡ್ಕೋತಾರೆ. ಏನು ಸರ್ಕಾರದಿಂದ ಅವಶ್ಯಕತೆ ಇದೆ ಹೇಳಿ ಒತ್ತಡ ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿಂದ ಬಂದು ಆರುಗಿರಿಯಲ್ಲಿ ಬೆಲೆ ಏರಿಕೆ ವಿರುದ್ಧ ಜನಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅಲ್ಲಿಯ ಧುರೀಣ ಮಹೇಶ್ ತಮ್ಮಣ್ಣವರು, ವಿಶ್ವನಾಥ್ ಗಾನ್ಗೇರ್, ಅಬ್ಬಾಸ್ ಮುಲ್ಲಾ, ಸಮಿಯುಲ್ಲಾ ದೇಸಾಯಿ, ಇವೆಲ್ಲ ಮಹಾವೀರ್ ಮೊಯ್ತೆ, ವೀರ್ ಕುಮಾರ್ ಪಾಟೀಲ್, ಲಕ್ಷ್ಮಣರಾವ್ ಚಿಂಗಳೆ ನೇತೃತ್ವದಲ್ಲಿ ಯಲ್ಲಪ್ಪ ಸಿಂಗೇನು ಅಲ್ಲಿ ಹಾಜರಿರ್ತಾರೆ. ಇವರು ಎಲ್ಲರ ನೇತೃತ್ವದಲ್ಲಿ ಅಲ್ಲಿ ಒಂದು ರ್ಯಾಲಿ ಮಾಡ್ತಾರೆ ಬೆಲೆ ಏರಿಕೆ ವಿರೋಧ. ಮೋದಿ ಅವರ ಸರ್ಕಾರದಲ್ಲಿ ವಿಫಲತೆ ಹೊಂದಿದೆ ಈ ಸರ್ಕಾರ. ಈ ಕಾರ್ಯಕ್ರಮ ಮಾಡಲಿಕ್ಕೆ, ಜನರ ಜೊತೆ ಸ್ಪಂದಿಸಲಿಕ್ಕೆ ಈ ಸರ್ಕಾರ ವಿಫಲವಾಗಿದೆ ಅನ್ನೋದು ಸಂದೇಶ ಸಾರ್ತಾರೆ. ಸರ್ಕಾರದ ಮೇಲೆ ಪ್ರಭಾವ ಬೀರುಗೋಸ್ಕರ ಇದೊಂದು ರ್ಯಾಲಿ ಮಾಡ್ತಾರೆ. ಅಲ್ಲಿಂದ ನೇರವಾಗಿ ಕುರ್ಚಿಗೆ ಹೋಗ್ತಾರೆ. ಅಲ್ಲಿ ಸರ್ಕಾರಿ ಅಧಿಕಾರಿ ಮತ್ತು ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆ ಸಮಾರಂಭ ಮಾಡ್ತಾರೆ.
ಸೂಕ್ತ ಸಲಹೆ ಸೂಚನೆ ನೀಡ್ತಾರೆ. ಐನಾಪುರಕ್ಕೆ ಬರ್ತಾರೆ, ಆಮೇಲೆ ಸೌದತ್ತಿಗೆ ಬರ್ತಾರೆ, ಅಲ್ಲಿ ಒಬ್ಬ ಕಾಂಗ್ರೆಸ್ ಧುರೀಣರ ಮನೆಗೆ ಹೋಗ್ತಾರೆ. ತಿರುಗಿ ಚಿಂಚಲಿಗೆ ಬರ್ತಾರೆ. ಚಿಂಚಲಿಯಲ್ಲಿ karnataka ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಕೆ ಪಿ ಸಿ ಸಿ ಸಂಯೋಜಕರಾದ ಜನಾಬ್ ಅಬ್ಬಾಸ್ ಮುಲ್ಲಾ ಅವರ ಮನೆಯಲ್ಲಿ ಒಂದು ಗಂಟೆ ಕಾರ್ಯಕರ್ತರ ಜೊತೆ ವಿಚಾರ ವಿನಿಮಯ ಮಾಡ್ತಾರೆ. ಅಲ್ಲಿ ಎಲ್ಲರಿಗೆ ತುಂಬ ಖುಷಿ ಮೂಡ್ನಲ್ಲಿರ್ತಾರೆ, ಎಲ್ಲರಿಗೂ ಸಲಹೆ ಸೂಚನೆ ಮಾಡ್ತಾರೆ. ಇದೇ ರೀತಿ ಸಂಘಟನೆ ಮಾಡ್ಕೊಳ್ಳಿ ಅಂತ ಅಬ್ಬಾಸ್ ಮುಲ್ಲಾ ಅವರ ಒಂದು ನೇತೃತ್ವದ ಅಪಾರ ಯುವಕರ ಪಡೆ ಅಲ್ಲಿದೆ. ಚಿಂಚಲಿಯಲ್ಲಿ ಒಂದು ಗಂಟೆವರೆಗೆ ಅವರ ಮನೆಯಲ್ಲಿ ಕೂತು ವಿಚಾರ ವಿನಿಮಯ ಮಾಡ್ತಾರೆ. ಅವರ ಜೊತೆಗೆ ಸಾಥ್ ಕೊಡ್ತಾರೆ ಸಮೀಯುಲ್ಲಾ ದೇಸಾಯಿ, karnataka ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಸಂಯೋಜಕ ಸಿದ್ದಿಕ್ ಅಂಕಲ್ಗಿ ಇದ್ದಾರೆ, ಯಲ್ಲಪ್ಪ ಸಿಂಗೆ ಇದ್ದಾರೆ, ಮಾಜಿ ಮಂತ್ರಿ ವೀರ್ ಕುಮಾರ್ ಪಾಟೀಲ್ ಇದ್ದಾರೆ, ನಿಯಾಜ್ ಮುಲ್ಲಾ ಇದ್ದಾರೆ, ಸಲೀಂ ಇದ್ದಾರೆ, ಯುವ ಧುರೀಣ ವಿಶ್ವನಾಥ್ ಗಾನ್ಗೇರ್ ಕುರ್ಚಿ ಮತಕ್ಷೇತ್ರದಿಂದ ಬಂದಿರ್ತಾರೆ, ಮಹಾವೀರ್ ಮೊಯ್ತೆ ಇರ್ತಾರೆ, ಮಹೇಶ್ ತಮ್ಮಣ್ಣವ್ರು ಇರ್ತಾರೆ. ಇವರು ಎಲ್ಲರೂ satish jarkiholi ಅವರ ಜೊತೆ ಅಬ್ಬಾಸ್ ಮುಲ್ಲಾ ಅವರ ನಿವಾಸದಲ್ಲಿ ವಿಚಾರ ವಿನಿಮಯ ಮಾಡ್ತಾರೆ. ಆ ಯಾವ ರೀತಿ ವಿಚಾರ ವಿನಿಮಯ ಮಾಡಿದ್ದಾರೆ, ಅಲ್ಲಿ ಏನು ಮಾತುಕತೆ ಆಗಿದೆ, ಅಲ್ಲಿ ಯಾವ ರೀತಿ ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಯಾವುದೇ ಪರಿಸ್ಥಿತಿಯಲ್ಲಿ ರಾಯಬಾಗ್ ಮತ್ತು ಕುರ್ಚಿ ಕ್ಷೇತ್ರ ಅಥಣಿ ಕಾಂಗ್ರೆಸ್ ಪಾಲಿಗೆ ಆಗಬೇಕೆನ್ನೋದು ಸೂಕ್ತ ಸಲಹೆ ಸೂಚನೆ ಕಾರ್ಯಕರ್ತರಿಗೆ ಹುರಿದುಂಬಿಸ್ತಾರೆ. ಅಲ್ಲಿ ಅಬ್ಬಾಸ್ ಮುಲ್ಲಾ ಮನೆಯಲ್ಲಿ ಕನಿಷ್ಠ ನೂರಾರು ಕಾರ್ಯಕರ್ತರು ಸೇರಿರ್ತಾರೆ. ಕೋವಿಡ್ ಇದ್ದ ಕಾರಣ ಅನೇಕ ಕಾರ್ಯಕರ್ತರು ಅಲ್ಲಿ ಬರಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಸತೀಶ್ ಅವರು ಮತ್ತೆ ಮುಂದಿನ ವಾರ ಪ್ರವಾಸ ಕೈಗೊಂಡಾಗ ಮತ್ತೆ ಬರ್ತೀನಿ ಅಂತ ಅಲ್ಲಿ ಹೇಳಿ ಹೋಗಿದ್ದು ಸಹಿತ ನೀವು ಸಂಪೂರ್ಣ ಅಲ್ಲಿಯ ದೃಶ್ಯ, ಅಲ್ಲಿಯ ಚಿತ್ರಗಳು ಯಾವ ರೀತಿಯಲ್ಲಿ ಏನು ಆಯಿತು, ಯಾವ ರೀತಿ ಬೆಲೆ ಏರಿಕೆ ವಿರುದ್ಧ ಹಾರುಗಿರಿಯಲ್ಲಿ ಧರಣಿ ಆಯಿತು, ಸತ್ಯಾಗ್ರಹ ಆಯಿತು, ಅಥಣಿಯಲ್ಲಿ ಏನೇನಾಯಿತು, ಕುರ್ಚಿ ಐನಾಪುರದಲ್ಲಿ ಯಾವ್ಯಾವ ರೀತಿ ಎಲ್ಲ ಧುರೀಣರ ಜೊತೆ satish jarkiholi ಮಿಂಚಿನ ಸಂಚಾರದಿಂದ ಅಲ್ಲಿಯ ಕಾರ್ಯಕರ್ತರಿಗೆ ಒಂದು ಹುರುಪು ಹುಮ್ಮಸ್ಸು ಬಂದಿದ್ದು ಅದನ್ನು ಸಂಪೂರ್ಣ ಚಿತ್ರ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈಗ ಮೂರನೇ ಸುದ್ದಿಗೆ ಬರ್ತೀನಿ. ಈಗ Ghataprabha ದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಂದು ವಿಶ್ವಗುರು ಪ್ರಶಸ್ತಿ ನೀಡ್ತಾರೆ. ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಂದು ವಿಶ್ವಗುರು ಪ್ರಶಸ್ತಿ ನೀಡ್ತಾರೆ. karnataka ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೂಡ್ಕೊಂಡು Gokak ಬ್ಲಾಕ್ ಕಾಂಗ್ರೆಸ್ ವತಿಯಿಂದ Ghataprabha ಮೃತ್ಯುಂಜಯ ಸರ್ಕಲ್ನಲ್ಲಿ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಪೆಟ್ರೋಲ್ ಬೆಲೆ ಏರಿಕೆ ಬಗ್ಗೆ ಮೋದಿಯ ವೇಷಧಾರಿಯೊಂದಿಗೆ ಆ ಮೋದಿಯವರ ವೇಷಧಾರಿಗೆ ಒಂದು ಅಣುಕು ಪ್ರದರ್ಶನ ಮಾಡಿ ಅವರಿಂದ ಪೆಟ್ರೋಲ್ ಹಾಕ್ಸ್ಕೊಳ್ತಾರೆ. ಅಲ್ಲಿ ನೆರೆದಿದ್ದ ಜನರು ಧಿಕ್ಕಾರ ಘೋಷಣೆ ಕೂಗ್ತಾರೆ ಬಿ ಜೆ ಪಿ ವಿರುದ್ಧ, ಬೆಲೆ ಏರಿಕೆ ಬಗ್ಗೆ, ಪೆಟ್ರೋಲ್ ದರ ಬಗ್ಗೆ, ಕೆಲಸ ಇಲ್ಲದ ಜನರ ಬಗ್ಗೆ, ಆಹಾರಕ್ಕಾಗಿ ಪರಿತರಿಸುವುದರ ಬಗ್ಗೆ, ಇದರ ಎಲ್ಲರ ಒಂದು ಪರಿಣಾಮಕಾರಿ ಕಾರ್ಯ ಮಾಡಲಿಕ್ಕೆ ಅಲ್ಲಿ ನೆರೆದಿದ್ದಂಥ ಈ ಘಟಕದ ಕಾಂಗ್ರೆಸ್ ಘಟಕದ ಗ್ರಾಮೀಣ ಅಧ್ಯಕ್ಷ ಪ್ರಕಾಶ್ ಡಾಂಗೆ ಮತ್ತು ರೆಹಮಾನ್ ಮೊಕಾಶಿ ಇವರ ನೇತೃತ್ವದಲ್ಲಿ ಈ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಅಲ್ಲಿ ಮನವಿ ಅರ್ಪಿಸ್ತಾರೆ, ಆಮೇಲೆ ಅವ್ರ ಜೊತೆಗೆ ಸಾಥ್ ಕೊಡ್ತಾರೆ ಮಾರುತಿ ವಿಜಯನಗರ್ ಕಾಂಗ್ರೆಸ್ ಮುಖಂಡರಾದ ಹಾಗೂ ಯುವ ನಾಯಕರಾದ ಪುಟ್ಟು ಖಾನಾಪುರ್, ರಾಮಣ್ಣ ದೇಮಣ್ಣವರು, ರವೀಂದ್ರ ನಾವಿ, ಅರ್ಜುನ್ ಗಂಡಗೋಳ್, ಪ್ರವೀಣ್ ತುಕ್ಕಾನಟ್ಟಿ, ನಿತಿನ್ ಮುದ್ನಾಳ್, ರಾಜು ದೊಡ್ಮನಿ, ಮೀರಾ ಬಳಗಾರ್, ಇನಾಯತ್ ಬಾಳೆಕುಂದ್ರಿ, ಸುನೀಲ್ ಗುಡ್ಡಾಕಾಯು, ಮುನ್ನಾ ಪಾಚಾಪುರೆ ಸೇರಿದಂತೆ ನೂರಾರು ಕಾರ್ಯಕರ್ತರಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅರ್ ರೆಹಮಾನ್ ಮೊಕಾಶಿ ಇದರ ಜೊತೆಗೆ ಎಲ್ಲ ದೃಶ್ಯವನ್ನು ನೀವು ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡ್ಬೋದು ವೀಕ್ಷಕರೇ. ಯಾಕೆಂದರೆ ಈ ಮೂರು ಸುದ್ದಿ ಇವತ್ತು ಬಹಳ ಮಹತ್ವವಾದ ಸುದ್ದಿ. ಮಿಂಚಿನ ಸಂಚಾರ satish jarkiholi ಮಾಡಿದ್ದಾರೆ. ಅರಭಾವಿ ಕ್ಷೇತ್ರದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಯಾವ ರೀತಿ ಪರಿಣಾಮಕಾರಿ ಈ ರೋಗದಿಂದ ಮುಕ್ತರಾಗಲಿಕ್ಕೆ ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಮತ್ತೆ ಬಂದಿದ್ದಾರೆ ಅಲ್ಲಿ ಅರಭಾವಿ ಕ್ಷೇತ್ರದಲ್ಲಿ. ಅರಭಾವಿ ಕ್ಷೇತ್ರದ ಜನನಾಯಕ, ಜನರ ಧ್ವನಿ ಬಾಲಚಂದ್ರ ಆದರೆ ಮುಂದಿನ ಸರ್ಕಾರದ ಚುಕ್ಕಾಣಿ ಹಿಡಿಯಲಿಕ್ಕೆ ರಾಜ್ಯದ ನಾಯಕನಾಗಿ ಹೊರಹೊಮ್ಮುತ್ತಿರುವ satish jarkiholi ಹಾಗೂ ಅವರ ಕಾರ್ಯಕರ್ತರ Ghataprabha ಧರಣಿ ಸಂಪೂರ್ಣ ಚಿತ್ರ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನೀವು ಈ ಸುದ್ದಿಗಳನ್ನು ನೋಡುವುದಕ್ಕಿಂತ ಮುಂಚಿತ ನಮ್ಮ ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ಎಷ್ಟು ಫೋನ್ ಅಂದ್ರೆ ಪ್ರತಿಯೊಬ್ಬರು ನನಗೆ ಆಕ್ಸಿಜನ್ ಬೆಡ್ ಬೇಕು, ನನಗೆ ಆಕ್ಸಿಜನ್ ಬೆಡ್ ಬೇಕು ಏನಾದ್ರು ಅಂತೇಳಿ Gokak ಲ್ಲಿ ಇರ್ಬೋದು, ಮೂಡಲಗಿ, ಮಲ್ಲಾಪುರ, ಬೆಳಗಾವಿ ಎಲ್ಲರೂ ಆಕ್ಸಿಜನ್ ಅಂತ ಒಟ್ಟು ಸೈಕಾಲಜಿ ತಲೆಯೊಳಗೆ ಬಂದ್ಬಿಡ್ತಿ, ನನಗೆ ಏನೋ ಆಗೈತಿ, ಸ್ವಲ್ಪ ಕೆಮ್ಮಿದ್ರೂ ಒಂಥರ ಸೈಕಾಲಜಿ, ಆರಾಮಿದ್ರು ಈ ತರ ಅಂತೇಳಿ ಈ ತರ ಬಂದ್ ಕೇಸಿ ಭಾಳ ಅಂದ್ರೆ ನಮ್ಮ ಜನಕ್ಕೆ ಭಾಳ ಅನಾಹುತ ಮಾಡ್ತು. ದಯಮಾಡಿ ನಾವೆಲ್ಲರೂ ಈಗ ಆಗಿದ್ದಾಗೈತೆ, ಮುಂದಾರ ಇಂಥ ಅನಾಹುತಗಳು ಆಗ್ಬಾರ್ದು. ಈ ವ್ಯವಸ್ಥೆ ಮೊದಲೇ ನಾವೆಲ್ಲ ರೆಡಿ ಮಾಡ್ಕೊಟ್ಬೇಕಂದ್ರೆ ಮೂಡಲಿ ವಿಶೇಷವಾಗಿ ಎಲ್ಲ ಹಾಸ್ಪಿಟಲ್ ಡೆವಲಪ್ಮೆಂಟ್ ಮಾಡಿ ಆಕ್ಸಿಜನ್ ಬೆಡ್ ಜಾಸ್ತಿ ಮಾಡಿದ್ವಿ. ಮಲ್ಲಾಪುರ ಪಿ ಜಿಯಲ್ಲಿ ಆಕ್ಸಿಜನ್ ಬೆಡ್ ಜಾಸ್ತಿ ಮಾಡಿದ್ವಿ, Gokak ಲ್ಲಿ ಬೆಡ್ ಜಾಸ್ತಿ ಆಗಿದಾವ. ಅದಕ್ಕೆ ನಾವು ಇನ್ನೂ ಮುಂದಿನ ದಿನಮಾನದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ ಮೂರೇ ಮೂರನೇಲೆ ಬರಬಾರ್ದು, ಅಲ್ಲ ಬಂದ್ರು ನಾವು ಫೇಸ್ ಮಾಡ್ಬೇಕಂತ ಪರಿಸ್ಥಿತಿ ನಿರ್ಮಾಣ ನಾವು ನಾವ ಮಾಡ್ಕೋಣ. ಅದಕ್ಕೆ ಆ ದೃಷ್ಟಿ ಎಲ್ಲರೂ ಸೇರಿ ಒಂದಾಗಿ ಒಕ್ಕಟ್ಟಾಗಿ ಮುಂದೆ ಬರುವಂತ ಕರೋನಾ ಮೂರನೇ ಅಲೆ ಅದನ್ನ ಈಗ ಸಜ್ಜಾಗಿ ನಾವು ಇರೋಣ. ಹೆಂಗ್ ಮಾಡ್ಕೋಬೇಕು, ಆಕ್ಸಿಜನ್ ಬೆಡ್ ಏನ್ ಬೇಕಾಗ್ತೈತಿ, ಮತ್ತೇನ್ ಮೆಡಿಸಿನ್ ಬೇಕಾಗ್ತೈತಿ, ಯಾಕಂತ ಅವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಗೈಡೆನ್ಸ್ಗಳು ಚೇಂಜ್ ಮಾಡಿ ಏನೊಂದು ಗೈಡೆನ್ಸ್ ಮಾಡಿದ್ರು ಆ ಪ್ರಕಾರ ನಾವು ಹೋಗೋದು ಚಲೋ. ಯಾಕಂದ್ರೆ ನಾವು ಎಲ್ಲಾನು ಟ್ಯಾಬ್ಲೆಟು ಎಲ್ಲ ಇಂಜೆಕ್ಷನ್ ತಗೊಂಡ್ಬಿಟ್ಟು ನಮ್ಮ ಹೆಲ್ತ್ ನಾವೇ ಹಾಳು ಮಾಡ್ಕೊಳ್ಳೋದು ಬೇಡ.
ಶೇಖರಣ್ಣ.
ಈ ದೃಷ್ಟಿಯಲ್ಲಿ ಎಲ್ಲರೂ ನಾವು ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಉತ್ಸಾಹದಲ್ಲಿ ಎಲ್ಲರೂ ಕೂಡಿ ಕೆಲಸ ಮಾಡೋಣ, ಹೋರಾಟ ಮಾಡೋಣ. ಮೂರನೇ ಅಲೆ ಬರೋ ಬರದಂಗನ ನೋಡ್ಕೊಂತ ಕೆಲಸ ಪ್ರಾಮಾಣಿಕ ನಾವು ಪ್ರಯತ್ನ ಮಾಡೋಣ. ಯಾಕಂದ್ರೆ ಆಕ್ಸಿಜನ್ ಬಗ್ಗೆ ಈಗಾಗಲೇ ಹೇಳ್ದಂಗೆ Gokak ಲ್ಲಿ ಸುಮಾರು ಇನ್ನೂರು ಬೆಡ್ಗೆ ಆಗುವಂಗ oxygen bed government of Karnataka ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಮಾನದಲ್ಲಿ ಇನ್ನೂ ನಮಗೆ ಬೇಕಂತ ಅವಶ್ಯಕತೆ ಬಿತ್ತಂದ್ರೆ ಇನ್ನೂ ಮುಂದಿನ ದಿನಮಾನದಲ್ಲಿ ಅಂತ ಕೆಲಸ ನಾವು ಮಾಡ್ಕೋಣ. ಈಗ ಪೇಷಂಟ್ಗಳ ವಾತಾವರಣ ಹೆಂಗಿರ್ಬೇಕಂದ್ರೆ ನೀವು ಅಂದ್ರೆ ಬೆಂಚಮೆ ಡಾಕ್ಟರ್ ನಾವು ಮಾತಾಡ್ತಿದ್ದೆವು, ಹೆಂಗಂದ್ರೆ ಮಲ್ಲಾಪುರ ಪಿ ಜಿಗೆ ಎಷ್ಟು ಮಂದಿ ಪೇಷಂಟ್ಗಳು ಬಂದಾರು ಭಾಳ ಆರಾಮಾಗಿದ್ದಾರೆ. ಯಾಕಂದ್ರೆ ಅವ್ರು ಚಲೋ ವಾತಾವರಣ ಇರ್ತಿದ್ರು. ಯಾಕಂದ್ರೆ ಈಗ ನಾವು ಒಂದು ಯಾವ್ದಾರ ಒಂದು ಪೇಷಂಟ್ ನೀವು ಪ್ಯಾಕ್ ಮಾಡಿ ಒಂದು ರೂಮ್ನಾಗ ಇರ್ತಿದ್ರಿ ಅಂದ್ರೆ ಅಲ್ಲಿ ಅವ್ನು ಮತ್ತೆ ಟೆನ್ಷನ್. ನೀವು ಹೊರಗೆ ಅಂದ್ರೆ ಈ ಹೊರಗೆ ಗಾಳಿ ಮತ್ತೊಂದು ಎಲ್ಲ ಫ್ರೆಶ್ ಏರ್ ಇತ್ತಂದ್ರೆ ಒಂಥರ ಪೇಷಂಟ್ ತಾನಾಗೇನ ಮೆಂಟಲಿ ಇನ್ನೂ ಗಟ್ಟಿಯಾಗಿ ನಿಲ್ತಾರೆ. ಹಂಗೆ ಮಲ್ಲಾಪುರ ಪಿ ಜಿಯಲ್ಲಿ ವಾತಾವರಣ ಚೆನ್ನಾಗಿತ್ತು ಭಾಳ ಆದ್ರು. ಅದಕ್ಕೆ ದಯಮಾಡಿ ತಾವು ಜನರನ್ನ ಎಜುಕೇಟೆಡ್ ಮಾಡುವಂತ ಕಾಲ ಬಂದಿದೆ. ತಾವೆಲ್ಲ ಡಾಕ್ಟರ್ಸ್ ಇರ್ಬೋದು, ಪಂಚಾಯತಿ ಪಿ ಡಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ರೆವಿನ್ಯೂ ಇರ್ಬೋದು, ಮುನ್ಸಿಪಾಲಿಟಿ ಅಧಿಕಾರಿಗಳು ಇರ್ಬೋದು, ತಾವೆಲ್ಲರೂ ತಮ್ಮಲ್ಲಿ ಅಲ್ಲಿ ಎಜುಕೇಶನ್ ಮಾಡೋದನ್ನ ತಾವೆಲ್ಲ ಹೇಳ್ಬೇಕು. ಯಾಕಂದ್ರೆ ಕರೋನಾ ಅನ್ನೋದು ಈಗ ಬಂದೈತಿ, ಇದು ಇದು ಮುಂದೆ ಬರಬರ್ತಾ ಇದು ಕಾಮನ್ ರೋಗ ಆಗಿ ಬರ್ತೈತಿ. ನಿಮಗೆಲ್ಲ ಹೇಳ್ತೀನಿ, ಈಗ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ವರ್ಷದಿಂದ ಯಾರ್ಯಾರೇ ಏಡ್ಸ್ ಬಂದೈತಂದ್ರ ಅವ್ನ ಅಂಜನ ಸತ್ತು ಬಿಡ್ತಿದ್ರು. ಅಂದ್ರ ಏ ಏಡ್ಸ್ ಬಂತಪ್ಪ ಬದುಕುದಿಲ್ಲ ಅಂತೇಳಿ, ಅಂದ್ರ ಮೂವತ್ ಮೂವತ್ತೈದು ವರ್ಷದ ಆ ತರ ಒಂದು ರೋಗ ಇತ್ತು. ಮತ್ತೆ ಎಚ್ ಒನ್ ಎನ್ ಒನ್ ಎಲ್ಲ ಬಂದು ಇದು ಮುಂದೆ ಬರಬರ್ತ ಬರ್ಬರ್ತ ಕಾಮನ್ ಆಗಿ ಹೋಗ್ತಾ ಇದೆ. ಜ್ವರ ನೆಗಡಿ ಬಂದು ಆ ತರ ಬರುತ್ತಾಗ ಅಲ್ಲಿ ತಗ ನಾವು ಮೆಂಟಲಿ ಪ್ರಿಪೇರ್ ಆಗ್ಬೇಕು. ನಮ್ಮ ಬಾಡಿ ನಾವು ಆ ತರ ನಾವು ಇದನ್ನ ಮಾಡ್ಕೋಬೇಕಾಗ್ತೈತಿ. ಈ ದೃಷ್ಟಿಯಲ್ಲಿ ನಾವೆಲ್ಲರೂ ಎಲ್ಲರೂ ಸೇರಿ ಈರಣ್ಣ ಕಡಾಡಿ ಇರ್ಬೋದು, ನಾವಿರ್ಬೋದು, ಮಾಂತೇಶ್ ಕವಟಗಿಮಠ ಇರ್ಬೋದು, ಎಲ್ಲ ತಾಲೂಕಾ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕರೋನಾದಾಗ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಒಟ್ಟ ರಾಜಕಾರಣ ಮಾಡ್ದಂಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ಎಲ್ಲರೂ ಇದ್ರಾಗ ಎಲ್ಲರೂ ಜೀವ ಉಳಿಸ್ಬೇಕಾಗ್ತೈತಿ. ಇದ್ರಾಗ ಎಲ್ಲರೂ ಸೇರಿ ಇದ್ರಾಗ ಅವರು ಇವ್ರು ಅಂದ್ರೆ ನಾವು ದೇವ್ರ ಸರಿಯಾಗಿ ಪ್ರಾಮಾಣಿಕ ನಾವು ನೀವೆಲ್ಲ ಕೂಡಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳುತ್ತಾ ತಾವೆಲ್ಲರೂ ಈ ದಿನಮಾನದಲ್ಲಿ, ಯಾಕಂದ್ರೆ ಆಂಬ್ಯುಲೆನ್ಸ್ ಈಗ ಎಲ್ಲ ನಾವು ಕೊಡಕ್ ಶುರು ಮಾಡಿದೇವಿ. ಈ ಮೂಡಲಿಗೆ ಎರಡು ಕೊಟ್ಟಿವಿ, ಈ ಈರಣ್ಣ ಕಡಾಡಿ ಅವ್ರು ಒಂದು ಬೆಟಗೇರಿ ಕೊಡ್ತಂದ್ರೆ ಮಾಂತೇಶ್ ಕವಟಗಿಮಠ ಅವ್ರು ನಾನು ರಿಕ್ವೆಸ್ಟ್ ಹಾಕ್ತಾರೆ, ನೀವೊಂದು ಯಾವ್ದಾರ ಇದಕ್ಕೆ ಕೊಡ್ರಿ ಅಂತೇಳಿ. ಇದಲ್ಲದೆ ನಾನು ಇನ್ನೂ ಮತ್ತೆ ಏಳು ಆಂಬ್ಯುಲೆನ್ಸ್ ಕೊಡ್ಬೇಕಂತೇಳಿ ಈಗ ನಾನು ಎಮ್ ಎಲ್ ಎ ಫಂಡ್ನಾಗ ಡಿಸೈಡ್ ಮಾಡಿದೆ. ಅಂದ್ರೆ ಒಟ್ಟ ಈ ಬರುವಂತ ಎಮ್ ಎಲ್ ಎ ಫಂಡ್ನ ಒಟ್ಟ ಯಾವ್ದು ಬೇರೆ ಕೆಲಸ ಖರ್ಚು ಮಾಡ್ದ ಮೆಡಿಕಲ್ಗೋಸ್ಕರನ ಖರ್ಚು ಮಾಡೋಣ. ಅಂದ್ರೆ ಏಳು ಅಂದ್ರೆ ಯಾದವಾಡ ಬಂತು, ಗೌದುಲಿಗೆ ಬಂತು, ತುಕಾನಟ್ಟಿ, ಇನ್ನೂ ಎಲ್ಲೆಲ್ಲಿ ಮೆಳವಂಕಿ, ಹಳ್ಳೂರ ಎಲ್ಲ ಕಡೆ ಕೂಡಿ ಏಳು ಆಂಬ್ಯುಲೆನ್ಸ್ ಕೊಡಾಕ ಎ ಸಿ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ. ನಮ್ ದುಡ್ಡು ಉಳಿದಿತ್ತು ಅಥವಾ
ಎಲ್ಲರೂ ರೆಡಿ ಮಾಡಿದಂತೆ ತಾವು ಅದನ್ನೆಲ್ಲ ಮಾಡಿ ಕೊಟ್ಟಿದ್ದಾರೆ. ಅಲ್ಲ ಹಂಗೆ ಮಾತಾಡೋಣ. ಅದಕ್ಕೆ ತಮ್ಗೆ ಹೇಳಿದೀವಿ, ಆದಷ್ಟು ಬೇಗನೆ ನಾವು ಅದು ಬೇಡ ಬೇಡ ಅಂದ್ರೆ ಏಳು ಆಂಬ್ಯುಲೆನ್ಸ್ನ ಸೊ ಕೊಡ್ಬೇಕಂತ ಡಿಸೈಡ್ ಮಾಡಿದ್ವಿ ಎಲ್ಲ ಕಡೆ. ಯಾಕಂತ ಅದನ್ನು ಹೇಳ್ತೀನಿ ನಿಮಗೆ. ಆಂಬ್ಯುಲೆನ್ಸು ನಮ್ದೆಲ್ಲ ಟೀಮ್ ಹೆಂಗ್ ಇರ್ತಾರೆ, ಹಳ್ಳ್ಯಾಗ ಹೋಗ್ತಿದ್ರು, ಎಲ್ಲ ಮಾಡ್ತಿದ್ರು. ಈ ಎಂ ಪಿ ಎಲ್ ಮಂದಿ ಸೇರಿ ಎಲ್ಲರೂ ಒಂದೇ ಉದಾಹರಣೆ ಹೇಳ್ತೇನೆ. ಮಲ್ಲಾಪುರ ಪಿ ಜಿಯಲ್ಲಿ ಒಂದು ಪೇಷಂಟ್ ಡೆತ್ ಆಗಿತ್ತು. ಬರೀ ಸಿಂಧಿಪುರ ಬರ್ಬೇಕಾಗಿತ್ತು, ಬರೀ ಐದು ಕಿಲೋಮೀಟರ್ ಹದಿನೈದು ಸಾವಿರ ರೂಪಾಯಿ ಕೇಳಕತ್ತ ಅಂದ್ರ ಇಂಥದ್ರೋಗ ಇದು ಮಾಡಕತ್ತಾರ. ಅಂದ್ರ ಪಾಪ ಐದು ಕಿಲೋಮೀಟರ್ ಬರಾಕಿಲ್ಲ, ನಾ ಏನ ತಗೊಂಡ್ಬರ್ಬೇಕು, ನನಗೆ ಹದಿನೈದು ಸಾವಿರ ಕೊಡ್ರಿ, ಇಪ್ಪತ್ತು ಸಾವಿರ ಕೊಡ್ರಿ ಅಂತೇಳಿ ಹಿಂಗೆಲ್ಲ ಮಾಡೋದ್ರಿಂದ ನಾವು ಅದಕ್ಕೆ ದಯಮಾಡಿ ಡಿಸೈಡ್ ಮಾಡಿದ್ವಿ. ಹದಿಮೂರು ಏನ್ ಪಿ ಎಚ್ ಅದಾವ ನಮ್ಮ ಅಂದ್ರೆ ಮೂಡಲಗಿ ತಾಲೂಕು ಅಥವಾ ಅರಭಾವಿ ಕ್ಷೇತ್ರ ಎಲ್ಲಾ ಕಡೆ ಒಂದೊಂದು ಆಂಬ್ಯುಲೆನ್ಸ್ ಇದ್ದು ಬಿಡ್ಲಿ. ಯಾಕಂದ್ರೆ ಉದಾಹರಣೆ ಹಳ್ಳೂರವ್ರು ಮಾಲಿಂಗ್ಪುರ್ಗೆ ಹೋಗ್ತಿರ್ತಾರೋ, ಮತ್ತೊಂದಿರ್ತಾರೋ, ಮತ್ತೆ ಅವ್ರಿಗೆ ಯಾಕೆ ಮಾಡೋದಂತೇಳಿ ಆಂಬ್ಯುಲೆನ್ಸ್ ನಾನು ಕೊಡ್ತೀನಿ, ಮಾನ್ಯ ರಾಜ್ಯಸಭಾ ಸದಸ್ಯರು ಕೊಡ್ತಾರೋ, ಸಾಧ್ಯ ಮಂತ್ರಿ ಕೊಡ್ಲಿಕ್ಕೆ ಅಷ್ಟು ಏನ್ ಹದಿಮೂರು ಪಿ ಎಚ್ ಅದಾವ, ಎಲ್ಲ ಕಡೆ ಒಂದೊಂದು ಆಂಬ್ಯುಲೆನ್ಸ್ ಆಯ್ತಂದ್ರೆ ನಮ್ಮ ಪೇಷಂಟ್ಗಳಿಗೆ ಒಟ್ಟ ತೊಂದರೆ ಆಗೋದಿಲ್ಲ, ಅನುಕೂಲ ಆಗ್ತೈತಿ. ಅದಕ್ಕೆ ಈ ಸಲ ಬರುವಂತ ಎಮ್ ಎಲ್ ಎ ಫಂಡ್ನ ಎಲ್ಲಾನು ನಾವು ಮೆಡಿಕಲ್ಗೆ ಖರ್ಚು ಮಾಡೋಣ. ರಾಜ್ಯಸಭೆ ಸದಸ್ಯ ಅವರು ಮೆಡಿಕಲ್ ಕಾಲೇಜಲ್ಲಿ ಅವರು ಜಿಲ್ಲಾ ಇರ್ತೈತಿ, ಸಾಧ್ಯದಷ್ಟು ಅವರು ಮಾಡಲಿ. ಕಾಂಗ್ರೆಸ್ ಗೌರ್ಮೆಂಟ್ ಅವ್ರು ಎಷ್ಟು ಅನುಕೂಲ ಮಾಡ್ತಾರ ಅವರು ಕೊಡ್ಲಿ. ಅದಕ್ಕೆ ಹಿಂಗೆಲ್ಲ ಮಾಡ್ಕೊಂಡು ನಾವು ಎಲ್ಲ ಕರೋನಾದಾಗೆ ಹೋರಾಟ ಮಾಡೋಣ. ಮತ್ತು ಮೂಡಲಗಿ ಏನ್ ಹಾಸ್ಪಿಟಲ್ ಇದೆ, ಇದೇ ಈಗ ನಾವು ಹೇಳಿದಂಗೆ ಹಂಡ್ರೆಡ್ ಬೆಡ್ ಇದೆ. ಯಾಕಂದ್ರೆ ಈಗಲೇ ಬೆಂಕಿಮಠ ಡಾಕ್ಟರ್ ಇದ್ದಾಗ ಒಂದು ಪ್ರಪೋಸಲ್ ಕಳಿಸಿದ್ರು ಅವರು. ಅಂದ್ರೆ ಒಂದು ಮೂಡಲ್ಗಿನ ಅಂದ್ರೆ ಅಪ್ಗ್ರೇಡ್ ಮಾಡಬೇಕು, ಆಮೇಲೆ ಕುಲ್ಗೋಡ್ನು ಮಾಡ್ಬೇಕಾದ್ರೆ ಆ ಪ್ರಪೋಸಲ್ ಗೌರ್ಮೆಂಟ್ ಅಲ್ಲೇ ಬಿದ್ದೈತಿ. ಅದನ್ನ ಸ್ವೀಕಾರ ಮಾಡ್ಕೇಸಿ ನಾವು ಜಲ್ದಿ ಈಗ ಮಾಡ್ಕೊಂಡ್ಬಿಟ್ರೆ ಮುಂದಿನ ದಿನಮಾನದಲ್ಲಿ ಬಹಳ ಅನುಕೂಲ ಆಗ್ತೈತಿ. ನಾವೆಲ್ಲರೂ ಸೇರಿ ಹೆಚ್ಚಿನ ದಿನ ಮುಂದಿನ ಈ ವರ್ಷದಲ್ಲಿ ಅಂದ್ರೆ ಇಪ್ಪತ್ತೊಂದರಲ್ಲಿ ನಮ್ಮೆಲ್ಲ ಕೆಲಸ ಮೆಡಿಕಲ್ ಈ ಹಾಸ್ಪಿಟ್ಲು ಇದಕ್ಕನ ಒತ್ತು ಕೊಟ್ರೆ ನಮ್ಮ ಜನರ ಆರೋಗ್ಯ ರಕ್ಷಣೆ ಮಾಡಕ್ ಅನುಕೂಲ ಆಗ್ತೈತಿ. ಈ ವಿಷಯದಲ್ಲಿ ನಾವು ನೀವು ಕೂಡ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಹೇಳುತ್ತಾ, ಇದ್ರ ಜೊತೆಗೆ ವ್ಯಾಕ್ಸಿನ್ ಬಗ್ಗೆ ಅಂದ್ರೆ ಭಯಂಕರ ಅಪಪ್ರಚಾರ ನಡೆಯುತ್ತೆ. ಅಂದ್ರೆ ವ್ಯಾಕ್ಸಿನ್ ಎಲ್ಲರೂ ಹಾಕೋದು ಬೇಡ, ಹಾಕೊಂಡ ನಂತರ ಹಂಗ ಆಗ್ತೈತಿ ಹಿಂಗ ಆಗ್ತೈತಿ ಅಂತೇಳಿ. ನೀವು ನಂಬ್ತೀರ ಬಿಡ್ತೀರ, ಜನವರಿ ವ್ಯಾಕ್ಸಿನ್ ಬಂದೈತೆ. ನಾನು ಹಾಕ್ಸ್ಕೊಂಡಿರಕ್ಕಿಲ್ಲ, ಒಟ್ಟ ಹಾಕ್ಸ್ಕೊಂಡಿರಕ್ಕಿಲ್ಲ. ನನಗೆ ಒತ್ತಾಯ ಮಾಡಿ ಬೆಂಕಿಮೆ ಡಾಕ್ಟ್ರು ಅಂಟಿನು ಕೊಕ್ಕದು ಮನ್ನಿಕೇರಿ ಫೋನ್ ಮಾಡಿ ಮೂರು ದಿವಸ ನಾನು ವ್ಯಾಕ್ಸಿನ್ ಹಾಕೊಂಡಿ. ಅದಕ್ಕೆ ನಮ್ಮ ಕ್ಷೇತ್ರ ಜನ ಎಲ್ಲ ಹಾಕೋರು. ಯಾಕಂದ್ರೆ ಅಂಜಕ್ ಹೋಗ್ಬೇಡ್ರಿ, ಯಾಕಂದ್ರೆ ಜ್ವರನೂ ಬರಲ್ಲ ಏನಿಲ್ಲ, ಜ್ವರ ಬರ್ತೈತಿ ಹಂಗಾಗ್ತೈತಿ ಅಂತಾರೆ. ವ್ಯಾಕ್ಸಿನೇಷನ್ ಮಾಡ್ಕೋರಿ ದಯಮಾಡಿ ಎಲ್ಲರೂ. ನಾವೆಲ್ಲ ಫೆಸಿಲಿಟಿ ಮಾಡ್ತೀವಿ. ಮೂಡಲಗಿ ಹಾಸ್ಪಿಟಲ್, Gokak ಮತ್ತೆ ಅಲ್ಲಿ ಎಷ್ಟು ಸಪ್ಲೈ ಮ್ಯಾಕ್ಸಿಮಮ್ ಮಾಡಕ್ಕಾಗ್ತೈತಿ ನಾವು ಮಾಡ್ತೀವಿ. ದಯಮಾಡಿ ವ್ಯಾಕ್ಸಿನೇಷನ್ ಹಾಕೊಂಡ್ರಾಗ ಮೊನ್ನೆ ವ್ಯಾಕ್ಸಿನೇಷನ್ ಹಾಕೊಂಡವ್ರು ಎರಡೆರಡು ಯಾರು ಹಾಕೊಂಡಾರೋ ಅವ್ರು ಕರೋನಾ ಬಂದ್ರು ಮೇಜರ್ ಇಫೆಕ್ಟ್ ಆಗಿಲ್ಲ, ಡೆತ್ ಆಗಿಲ್ಲ, ಏನೂ ಆಗಿಲ್ಲ. ದಯಮಾಡಿ ಮಾಧ್ಯಮ ಸ್ನೇಹಿತರು ಇದನ್ನ ಅವೇರ್ನೆಸ್ ಜರ ಕ್ರಿಯೇಟ್ ಮಾಡಿ ಜನ ವ್ಯಾಕ್ಸಿನೇಷನ್ ಜಲ್ದಿ ಹಾಕೊಂಡ್ರೆ ಎರಡು ಅನುಕೂಲ ಆಗುತ್ತೆ ಅನ್ನೋದು ತಾವು ದಯಮಾಡಿ ಮೀಡಿಯಾ ಮುಖಾಂತರ ಮನವರಿಕೆ ಮಾಡ್ಕೊಂಡ್ರೆ ವ್ಯಾಕ್ಸಿನೇಷನ್ ಏನ್ ಬೇಕಲ್ಲ ನಾವೆಲ್ಲ ರಾಜಕಾರಣಿಗಳು ಸೇರಿ ಹೆಚ್ಚಿನ ಪ್ರಮಾಣದಲ್ಲಿ ಮೂಡಲಗಿ Gokak ತಂದು ವ್ಯಾಕ್ಸಿನೇಷನ್ ಕೊಡಿಸುವಂತ ಜವಾಬ್ದಾರಿ ನಾವು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಇದ್ರ ಬಗ್ಗೆ ತಾವು ಇದು ಮಾಡಬೇಕು. ಇದ್ರ ಜೊತೆಗೆ ಈ ಮೆಡಿಕಲ್ ಸಂಬಂಧಪಟ್ಟದೆಲ್ಲ ಇನ್ನೊಂದೆರಡು ವಿಷಯ ತಾವು ಮಾಧ್ಯಮದವ್ರಿಗೆ, ಯಾಕಂದ್ರೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭಾರತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಪೆಟ್ರೋಲ್ ಬೆಲೆ ಏರಿಸುತ್ತಿರುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಸುತ್ತಿರುವ ಭ್ರಷ್ಟ ಬಿಜೆಪಿ.
ಅಪ್ಪ ಸಾಬ್ ನೋಡ್ ನೋಡಂಗ್ ತಕೋಪ್ಪ.
ಪೆಟ್ರೋಲ್ ಬೆಲೆ ಏರಿಸುತ್ತಿರುವ ಮೋದಿ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಸುತ್ತಿರುವ ಮೋದಿ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ. ತೊಲಗಲಿ, ಜೋರ್ಲೆ ಹೋದ್ರಿ. ತೊಲಗಲಿ, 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 ತೊಲಗಲಿ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಬಡವರ ರಕ್ತ ಹೀರುತ್ತಿರುವ ಕ್ರಿಮಿ ನರೇಂದ್ರ ಮೋದಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಕ್ರಿಮಿ ನರೇಂದ್ರ ಮೋದಿಗೆ ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ ನರೇಂದ್ರ ಮೋದಿಗೆ. ನರೇಂದ್ರ ಮೋದಿ ರಾಜೀನಾಮೆ ಕೊಟ್ಟಿದ್ದಾರೆ. Narendra Modi, Narendra Modi, Narendra Modi down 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 down.
ವಿನಂತಿ, ಎರಡನೇ ಬಾರಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮ್ಗೆ ಒಳ್ಳೆಯದ ಒಂದು ಸಂದೇಶ ಕೊಟ್ಟಿದ್ದೇನೆ. ಒಂದು ನೂರ ರೂಪಾಯಿ ಪೆಟ್ರೋಲ ಹಾಗೂ ಡೀಸೆಲ್ ಒಂದು ತೊಂಬತ್ನಾಲ್ಕು ರೂಪಾಯಿ ಬಂದೈತೆ. ಇನ್ನೊಂದ್ಸಲ ನಾನು ಆಯ್ಕೆ ಮಾಡಿ ತಂದ್ರಪ್ಪ ಅಂದ್ರೆ ಪೆಟ್ರೋಲ್ ಎರಡ್ನೂರಕ್ಕೆ ಹೋಯ್ತನು, ಮುನ್ನೂರಕ್ಕೆ ಹೋಯ್ತನು, ಡೀಸೆಲ್ ಎರಡ್ನೂರು ಬಿಟ್ಟು ನಾಲ್ಕುನೂರು ತನಕ ಹೋಯ್ತನು. ಹಿಂಗ ಎಲ್ಲಾನು ದೇಶ ಗುಂಡಾಂತರ ಮಾಡಿ ಕಿಸಿಂದ ಪ್ರತಿ ದೇಶದಾಗ ರಾಜ್ಯದಾಗ ದೇವಸ್ಥಾನಗಳು ಕಟ್ಟಿಸಿ ಪ್ರತಿಯೊಬ್ಬ ಕೈಯಾಗ ತಾಟ ಕೊಟ್ಟು ಭಿಕ್ಷಕ್ಕೆ ಕುಣ್ತಂತ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ.
ನಾವು Gokak ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಅಂದ್ರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಏನಪ್ಪಾ ಅಂತಂದ್ರ ನರೇಂದ್ರ ಮೋದಿ ಸರ್ಕಾರ ಬಂದು ಏಳು ವರ್ಷ ಆಯ್ತು. ಏಳು ವರ್ಷದಾಗ ಪೆಟ್ರೋಲ್ ಆಟೋ ಹಂಡ್ರೆಡ್ ಬಾರ್ಸೈತಿ, ಹಂಡ್ರೆಡ್ ದಾಟಿ ಹೋಗೈತಿ. ಡೀಸೆಲ್ ಕಮ್ಮಿ ಕಮ್ಮಿ ನೂರು ಸಮೀಪ ಬಂದಿದೆ. ಅದ್ರ ಜೊತೆಗೆ ಅಡಿಗೆ ಅನಿಲ ಬೆಲೆ ಗ್ಯಾಸ್ ಒಂದ್ ಸಾವಿರಕ್ಕಿಂತ ಹೆಚ್ಚಾಗೈತಿ ಇವತ್ತು. ಆಮೇಲೆ ದಿನಬಳಕೆ ವಸ್ತುಗಳಾದ ಗಾಂಧಿ ಎಣ್ಣೆ, ಗಾಂಧಿ ಎಣ್ಣೆ ಅಂದ್ರೆ ಶೇಂಗಾ ಎಣ್ಣೆ ಎರಡ್ನೂರ್ಕಿಂತ ಎರಡ್ನೂರ್ಕಿಂತ ಹೆಚ್ಚಾಗೈತಿ. ಆಮೇಲೆ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಅದೇ ರೀತಿಯಾಗಿ ನಾವು ಉಪಯೋಗಿಸುವಂತ ವಾಹನಗಳು ಐವತ್ತು ಸಾವಿರ ಇದ್ದದ್ದು ಒಂದು ಲಕ್ಷ ಆಗಿದಾವು. ಅದೇ ರೀತಿಯಾಗಿ ನಮ್ಮ ಭಾರತ ಇವತ್ತು ಕೊರೋನಾ ನಿರ್ವಹಣೆಯಲ್ಲಿ ನರೇಂದ್ರ ಮೋದಿ ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಬ್ಯಾರೆ ಕಿನ್ಯಾ ದೇಶದಂತ ಕಿನ್ಯಾದಂತ ಚಿಲ್ಲರ್ ದೇಶಗಳು ಅಂದ್ರ ಕ್ಷುಲ್ಲಕ ದೇಶಗಳು ಇವತ್ತು ಭಾರತಕ್ಕೆ ಶಿಕ್ಷೆ ನೀಡುವಂತ ಪರಿಸ್ಥಿತಿಯನ್ನ ನರೇಂದ್ರ ಮೋದಿ ಅವರು ಈಗ ಸೃಷ್ಟಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿ ಆಮೇಲೆ ಬಡವರಿಗೆ ಯಾವುದೇ ಕಿಮ್ಮತ್ತಿಲ್ಲ. ನಮ್ಮ ಕೊರೋನಾ ಸಂದರ್ಭದಲ್ಲಿ ಹೆಣಗಳನ್ನ ಸುಡಾಕ್ ಸಹಿತ ಇದನ್ನಿಲ್ರಿ. ಗಂಗಾ ಹಳಿಯೊಳಗ ಅಲ್ಲಿ ಇಲ್ಲಿ ಹೋಗದ ಭಾರತವನ್ನು ಒಂದು ಭಿಕ್ಷುಕ ರಾಷ್ಟ್ರ ಮಾಡಿದ ಕೀರ್ತಿ ಯಾರಿಗಾರ ಸಲ್ತೈತೆ ಅಂದ್ರೆ ನರೇಂದ್ರ ಮೋದಿಗೆ ಸಲ್ತೈತಿ. ಸುಮಾರು ಎಪ್ಪತ್ತು ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿರು. ಇಂಥ ಬಹಳಷ್ಟು ರೋಗ, ಪ್ಲೇಗ್ ರೋಗ ಬತ್ತು, ಆಮೇಲೆ ಪೋಲಿಯೋ ಬತ್ತು, ಇವನ್ನೆಲ್ಲ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿತ್ತು. ಆದ್ರ ಮೋದಿ ಬಂದಾಗಿನಿಂದ ಯಾವುದೋ ಒಂದು ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಅವರು ಮೋದಿ ಪ್ರಧಾನಮಂತ್ರಿ ನಾಯಕ ಆಗಾಕಿ ನಾಲಾಯಕ ಆಗಿದ್ದಾರೆ. ಇಂಥ ಸಂದರ್ಭದಾಗ ಏನೈತಿ, ಅವ್ರಿಗೆ ದೇಶವನ್ನು ಬೇರೆ ಜಗತ್ತಿನ ಮುಂದೆ ತಲೆ ತಗ್ಗಿಸಿದಂತ ತಲೆ ತಗ್ಗಿಸುವಂತ ಒಂದು ಸಂದರ್ಭಕ್ಕೆ ತಂದು ನಿಲ್ಲಿಸಿದ್ರಿಂದ ಅವರಿಗೆ ನಾವು Gokak ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವಿಶ್ವಗುರು ಪ್ರಶಸ್ತಿ ಕೊಡ್ಬೇಕಂತ ಇಲ್ಲಿ ಪೆಟ್ರೋಲ್ ಪಂಪ್ ಮುಂದೆ ಕುಡಿತೀವಿ. ಶ್ರೀ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಕಾಶನ ರಂಗೆ ಅವರು ಅವರಿಗೆ ಸನ್ಮಾನ ಮಾಡಿ ವಿಶ್ವಗುರು ಪ್ರಶಸ್ತಿಯನ್ನು ಕೊಡ್ಬೇಕಂತ ಅವರಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ. ಚಪ್ಪಾಳೆ ಬೇಡಿ. ಪ್ರಧಾನಮಂತ್ರಿ ಫೇಕೇಂದ್ರ ಮೋದಿಗೆ.
ಹಂಗೆ ಆಯ್ತು ಬೇರೆ ಸರ್.